ವಾಲ್ಮೀಕಿ ಹೇಳಿದ ರಾಮನೇ ಬೇರೆ, ಅಯೋಧ್ಯೆಯಲ್ಲಿರುವಂತಹ ಶ್ರೀರಾಮನೇ ಬೇರೆ ಅಂತೆ. ಈ ವಿಚಾರದ ಬಗ್ಗೆ ಮುಕ್ತ ಸಂವಾದಕ್ಕೆ ಆಹ್ವಾನಿಸಿದ್ರು ಡಾಕ್ಟರ್ HC Mahadevappa. ಮುಕ್ತ ಸಂವಾದ ಕೇವಲ ಹಿಂದೂ ಧರ್ಮಕ್ಕೆ ಮಾತ್ರನಾ? ಅನ್ಯ ಧರ್ಮದಲ್ಲಿರುವ ತೊಡಕುಗಳ ಬಗ್ಗೆ ಮುಕ್ತ ಸಂವಾದವನ್ನ ನೀವು ಮಾಡಲ್ವಾ? ನಿಮಗ್ಯಾಕೆ ಯಾವಾಗ್ಲೂ ಹಿಂದೂ ಧರ್ಮನೇ ಕಾಣಿಸುತ್ತೆ? ನಮಸ್ಕಾರ. ವಿವಾದಾತ್ಮಕ ಹೇಳಿಕೆಗಳಿಂದಲೇ ಪದೇ ಪದೇ ಸದ್ದು ಮಾಡ್ತಾ ಇರುವಂತಹ ಡಾಕ್ಟರ್ HC ಮಹಾದೇವಪ್ಪನವರು ಈಗ ಮತ್ತೊಂದು ಸ್ಟೇಟ್ಮೆಂಟ್ ಅನ್ನ ನೀಡಿದ್ದಾರೆ. ಒಂದ್ ಕಡೆ ನಡೆದಂತಹ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ನಿಂತ್ಕೊಂಡು ವಾಲ್ಮೀಕಿ ಹೇಳಿದ ರಾಮನೇ ಬೇರೆ, ಅಯೋಧ್ಯೆಯಲ್ಲಿರುವ ಶ್ರೀರಾಮನೇ ಬೇರೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ.
ವಾಲ್ಮೀಕಿಯವರು ರಾಮನ ಸೃಷ್ಟಿಕರ್ತರು. ಅಯೋಧ್ಯೆಯ ರಾಮನೇ ಬೇರೆ, ವಾಲ್ಮೀಕಿಯ ರಾಮನ ಸುಖಿ ರಾಮರಾಜ್ಯದ ಕಲ್ಪನೆ ಬೇರೆ.
ಇಷ್ಟೇ ಅಲ್ಲ, ವೇದಿಕೆಯ ಮೇಲೆ ನಿಂತ್ಕೊಂಡು ತನ್ನ ಮಾತನ್ನ ಮುಂದುವರಿಸಿದಂತಹ ಸಚಿವ ಡಾಕ್ಟರ್ HC ಮಹಾದೇವಪ್ಪನವರು ವಾಲ್ಮೀಕಿಯಿಂದ ರಾಮನೋ ಅಥವಾ ರಾಮನಿಂದ ವಾಲ್ಮೀಕಿಯೋ ಅನ್ನುವ ವಿಚಾರದ ಬಗ್ಗೆ ಚಿಂತನೆ ನಡೆಸಬೇಕು ಅಂತ ಹೇಳಿದ್ರು. ಇವರು ನೀಡಿರುವಂತಹ ಈ ಸ್ಟೇಟ್ಮೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದ ಹಾಗೆ ಆರ್ ಅಶೋಕ್ ಅವರು ಇವರಿಗೆ ತಿರುಗೇಟನ್ನ ನೀಡಿದ್ರು. ಮಹಾದೇವಪ್ಪನವರೇ, ಹಿಂದೂಗಳ ಒಗ್ಗಟ್ಟನ್ನ, ಹಿಂದೂಗಳ ಸಂಭ್ರಮವನ್ನ ಕಂಡ್ರೆ ನಿಮ್ಗೆ ಯಾಕೆ ಇಷ್ಟೊಂದು ಅಸೂಯೆ? ಮಹಾದೇವಪ್ಪನವರೇ, ನೀವು ವಾಲ್ಮೀಕಿಯ ಶ್ರೀರಾಮನೇ ಬೇರೆ, ಅಯೋಧ್ಯೆಯ ಶ್ರೀರಾಮನೇ ಬೇರೆ ಅಂತ ಹೇಳಿದ್ರಲ್ವಾ? ಹಾಗಾದ್ರೆ ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವಂತಹ ಶ್ರೀ ರಾಮಾಯಣ ದರ್ಶನಂನಲ್ಲಿ ಬರುವಂತಹ ಶ್ರೀರಾಮ ಯಾರು? ಅದು ವಾಲ್ಮೀಕಿಯ ಶ್ರೀರಾಮನೋ ಅಥವಾ ಅಯೋಧ್ಯೆಯಲ್ಲಿರುವ ಶ್ರೀರಾಮನೋ ಅಂತ ಆರ್ ಅಶೋಕ್ ಅವರು ಪ್ರಶ್ನಿಸಿದ್ರು. ಆರ್ ಅಶೋಕ್ ಅವರು ಈ ರೀತಿ ಪ್ರಶ್ನಿಸಿದ್ದೇ ತಡ, HC ಮಹಾದೇವಪ್ಪನವರು ಇಂತಹ ವಿಚಾರ ಹಂಚಿಕೆಯ ವಿಚಾರದಲ್ಲಿ ಚರ್ಚೆ ಇರಲಿ, ಇಂತಹ ವಿಚಾರಗಳಲ್ಲಿ ರಾಜಕೀಯ ಬೇಡ ಅಂತ ಹೇಳಿದ್ರು. ಈಗ ಮಹಾದೇವಪ್ಪನವರು ವಾಲ್ಮೀಕಿಯ ರಾಮನೇ ಬೇರೆ, ಅಯೋಧ್ಯೆಯ ರಾಮನೇ ಬೇರೆ ಅನ್ನುವಂತಹ ವಿಚಾರದ ಬಗ್ಗೆ ಮುಕ್ತವಾಗಿ ಚರ್ಚಿಸೋಣ ಅಂತ ಹೇಳ್ಬಿಟ್ಟಿದ್ದಾರೆ. ಈ ವಿಚಾರ ಮಾತ್ರ ಅಲ್ಲ ಮುಕ್ತವಾಗಿ ಚರ್ಚಿಸುವಂತಹದ್ದು, ಇನ್ನೂ ಸಾಕಷ್ಟು ವಿಚಾರಗಳನ್ನ ಮುಕ್ತವಾಗಿ ಚರ್ಚಿಸಬೇಕಾಗಿದೆ. ಯಾವೆಲ್ಲ ವಿಚಾರದ ಬಗ್ಗೆ ನೀವು ಮುಕ್ತವಾಗಿ ಚರ್ಚಿಸಬೇಕು ಅನ್ನುವಂಥದ್ದನ್ನ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮಹಾದೇವಪ್ಪನವರೇ, ರಾಜ್ಯದಲ್ಲಿ ಬುರ್ಖಾ ವಿವಾದ ಅಷ್ಟೊಂದು ಭುಗಿಲೆದ್ದಾಗ ಅದರ ವಿಚಾರವಾಗಿ ಯಾಕೆ ಮುಕ್ತವಾದ ಚರ್ಚೆಯನ್ನ ನೀವು ಮಾಡ್ಲಿಲ್ಲ? ವಕ್ಫ್ ಕಾನೂನಿನ ಬಗ್ಗೆ ಆಗ್ಲಿ, ವಕ್ಫ್ ಕಾನೂನಿನಲ್ಲಿರುವಂತಹ ಪರಮಾಧಿಕಾರದ ಬಗ್ಗೆ ಆಗ್ಲಿ ನೀವು ಯಾವತ್ತಾದ್ರೂ ಮುಕ್ತವಾಗಿ ಚರ್ಚಿಸಬೇಕು ಅಂತ ಹೇಳಿದ್ರ? ನಿಮ್ಮ ಚರ್ಚೆ ಏನಿದ್ರು ಕೂಡ ಹಿಂದೂ ಧರ್ಮಕ್ಕೆ ಮಾತ್ರ ಸೀಮಿತಾನಾ? ತ್ರಿವಳಿ ತಲಾಖನ್ನ ರದ್ದುಗೊಳಿಸಿದಾಗ ಅದರ ವಿರುದ್ಧ ಮೂಲಭೂತವಾದಿಗಳು ಹೋರಾಟವನ್ನ ಮಾಡ್ತಾರೆ. ಅವ್ರು ಆ ರೀತಿ ಮಾಡ್ತಾ ಇರ್ಬೇಕಾದ್ರೆ ತ್ರಿವಳಿ ತಲಾಖ್ನಿಂದ ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಲಾಭ ಇದೆ ಅನ್ನುವಂತಹ ವಿಚಾರದ ಬಗ್ಗೆ ನೀವು ಯಾವತ್ತಾದ್ರೂ ಮುಕ್ತವಾದ ಚರ್ಚೆಯನ್ನ ಮಾಡಿದ್ರಾ? ನಿಮ್ಗೆ ಕಾಣುವಂಥದ್ದು ಕೇವಲ ಹಿಂದೂ ಧರ್ಮ ಮಾತ್ರ. ಯಾಕೆ ಮುಸ್ಲಿಂ ಸಮುದಾಯದಲ್ಲಿ ಕೂಡ ಸಾಕಷ್ಟು ಜನ ಕಷ್ಟದಲ್ಲಿಲ್ವಾ? ಅನೇಕರು ಅನೇಕ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇಲ್ವಾ? ಆ ಸಮುದಾಯದಲ್ಲಿರುವಂತಹ ಕೆಲ ಪದ್ಧತಿಗಳು, ಆಚಾರ ವಿಚಾರಗಳ ಬಗ್ಗೆ ಕೂಡ ಮುಕ್ತವಾಗಿ ಚರ್ಚಿಸಬಹುದಲ್ವಾ? ಅದನ್ನ ನೀವ್ ಯಾಕೆ ಮಾತಾಡ್ತಾ ಇಲ್ಲ?
ಉದಯನಿಧಿ ಸ್ಟಾಲಿನ್ ಸನಾತನ ಧರ್ಮ ಅನ್ನುವಂಥದ್ದು ಡೆಂಗ್ಯೂ ಇದ್ದ ಹಾಗೆ, ಮಲೇರಿಯಾ ಇದ್ದ ಹಾಗೆ, ಅದನ್ನ ಬುಡ ಸಮೇತ ಕಿತ್ತು ಹಾಕ್ಬೇಕು, ನಾಶ ಮಾಡ್ಬೇಕು ಅಂತ ಹೇಳಿದಾಗ ಉದಯನಿಧಿ ಸ್ಟಾಲಿನ್ ಅನ್ನ ನೀವು ಸಮರ್ಥನೆ ಮಾಡ್ಕೊಂಡು ಮಾತಾಡ್ತೀರಿ. ಸನಾತನ ಧರ್ಮ ಅನ್ನುವಂಥದ್ದು ಶೂದ್ರರಿಗೆ ಓದೋದಕ್ಕೆ ಅವಕಾಶವನ್ನೇ ಕೊಡ್ಲಿಲ್ಲ, ಓದೋದಕ್ಕೆ ಬಿಡ್ಲಿಲ್ಲ ಅಂತ ನೀವು ಹೇಳ್ತೀರಿ. ಆ ಮೂಲಕವಾಗಿ ಉದಯನಿಧಿ ಸ್ಟಾಲಿನ್ ಅನ್ನ ನೀವು ಸಮರ್ಥನೆ ಮಾಡ್ಕೊಳ್ತೀರಿ. ಸರಿಯಪ್ಪ, ಇದು ನಿಮ್ಮ ಮುಕ್ತ ಚರ್ಚೆ, ಈ ವಿಚಾರದ ಬಗ್ಗೆ ನೀವು ಮುಕ್ತವಾಗಿ ಮಾತಾಡಿದ್ರಿ ಅಂತ ಅನ್ಕೊಳ್ಳೋಣ. ಅವತ್ತು ನೂಪುರ್ ಶರ್ಮಾ ಕೂಡ ಒಂದು ಮುಕ್ತವಾದ ಚರ್ಚೆಯಲ್ಲಿ ಭಾಗವಹಿಸಿದ್ರು. ಆಕೆ ಮುಕ್ತವಾಗಿ ಮಾತನಾಡಿದಾಗ ಮೂಲಭೂತವಾದಿಗಳು ಸರ್ತನ್ಸೆ ಜುದಾ ಅಂತ ಹೇಳಿ ಹೇಳಿದ್ರು. ಈ ರೀತಿಯ ಘೋಷಣೆಗಳನ್ನ ಆಕೆಯ ವಿರುದ್ಧ ಮಾಡಿದ್ರು. ಆಗ್ಯಾಕೆ ನೀವು ಈ ರೀತಿಯ ಘೋಷಣೆಗಳು ತಪ್ಪು ಅನ್ನೋದರ ಬಗ್ಗೆ ಮುಕ್ತವಾದ ಚರ್ಚೆಯನ್ನ ಮಾಡ್ಲಿಲ್ಲ? ಮುಕ್ತ ಸಂವಾದದ ಬಗ್ಗೆ ನೀವು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಸನಾತನ ಧರ್ಮದಲ್ಲಿ ಶಂಕರಾಚಾರ್ಯರ ಕಾಲದಿಂದಲೂ ಕೂಡ ಮುಕ್ತ ಸಂವಾದದ ಮೂಲಕವೇ ಅನೇಕ ಸುಧಾರಣೆಗಳು ನಡ್ಕೊಂಡು ಬಂದಿರುವಂತಹದ್ದು. ಮಹಾದೇವಪ್ಪನವರೇ, ನೀವು ಭಾಷಣ ಮಾಡ್ಬೇಕಾದ್ರೆ ಎಲ್ಲಾ ಧರ್ಮಗಳು ಒಂದೇ ಅಂತ ಹೇಳಿ ಭಾಷಣ ಮಾಡ್ತೀರಾ. ಆದ್ರೆ ಧರ್ಮದ ವಿಚಾರಕ್ಕೆ ಬಂದಾಗ ನೀವು ಹಿಂದೂ ಧರ್ಮದ ಬಗ್ಗೆ ಮಾತ್ರ ಟಾರ್ಗೆಟ್ ಮಾಡಿ ಮಾತಾಡ್ತೀರಾ. ನೀವು ಮುಕ್ತ ಸಂವಾದ ಮಾಡ್ಬೇಕು ಅಂತ ಹೇಳಿದ್ರಲ್ವಾ? ಹಾಗಾದ್ರೆ ನಾನು ಈಗ ಸಾಕಷ್ಟು ವಿಚಾರಗಳನ್ನೆಲ್ಲ ಹೇಳಿದ್ನಲ್ವಾ, ಆ ವಿಚಾರದ ಬಗ್ಗೆ ಕೂಡ ನೀವು ಮುಕ್ತ ಸಂವಾದವನ್ನ ಮಾಡ್ಬೇಕಲ್ಲ. ಮುಕ್ತ ಸಂವಾದವನ್ನ ಮಾಡ್ಲಿಕ್ಕೆ ನೀವು ರೆಡಿ ಇದ್ದೀರಾ?